ಚೇಳೂರು ತಾಲೂಕಿನಲ್ಲಿ ಇಂದು ನ್ಯೂ ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಕಿಶೋರ್ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಪ್ರೇರಣೆ ಮತ್ತು ಸಾಂಸ್ಕೃತಿಕ ವಾರ್ಷಿಕೋತ್ಸವ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ ಜ್ಯೋತಿ ಬೆಳಗಿಸಿ ಗಣ್ಯರಿಂದ ಉದ್ಘಾಟನೆ ಮಾಡಲಾಯಿತು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಗಣ್ಯರಿಗೆ ಬಹುಮಾನಗಳನ್ನು ಕೊಟ್ಟು ಸನ್ಮಾನಿಸಲಾಯಿತು. ಇಂದು ಸುಖ ಸಂತೋಷದಿಂದ ಖುಷಿ ಖುಷಿಯಾಗಿ ವಿದ್ಯಾರ್ಥಿಗಳು ನೃತ್ಯಗಳನ್ನು ಹಾಗೂ ಮಿಮಿಕ್ರಿಯನ್ನು ಹಲವು ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಿಬಿ ಜಯರಾಮ್ ರೆಡ್ಡಿ, ಕಾರ್ಯದರ್ಶಿ Kishore Vidyavardhaka, PR Janardhan, circle inspector, PDO Venkatachalapathi, Balaji cluster ಸಂಪನ್ಮೂಲ ವ್ಯಕ್ತಿ ಚೇಳೂರು ಮಂಜುನಾಥ್, ಶಿಕ್ಷಣ ಸಂಯೋಜಕರು ಬಾಗೇಪಲ್ಲಿ ಮುಕುಂದ, ನಾಗರಾಜ್, ಅಶೋಕ್ ಹಾಗೂ ಆಕ್ಸ್ಫರ್ಡ್ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಶಾಲೆಯ ವಾಹನ ಸವಾರರು ಹಾಜರಿದ್ದರು. ವರದಿ ಯಾರಬ್ಯಂ, Star news Kannada, Chelur.
ಪುಟಾಣಿ ಮಕ್ಕಳೇ, ಇವಾಗ ಈ ಒಂದು ಚೇಳೂರಲ್ಲಿ ಇಷ್ಟೊಂದು ಒಂದು ಆಕ್ಸ್ಫರ್ಡ್ ಸ್ಕೂಲಲ್ಲಿ ಈ ಒಂದು ಕಾರ್ಯಕ್ರಮನ ಭಾಳ ಸಂಭ್ರಮಯುತವಾಗಿ ಮಾಡಿದ್ದೀರಿ. ಇನ್ನೊಂದು ಅರ್ಧ ಗಂಟೆ ನಿಮಗೆಲ್ಲ ಊಟಕ್ಕೆ ಬಿಡೋವಂಥ ಸಮಯ. ಇವಾಗ ನಾವು ಹೆಚ್ಚಿನ ವಿಷಯಗಳನ್ನು ತೆಗೆದುಕೊಂಡ್ರೆ ಅದು ಕಷ್ಟ ಆಗ್ತದೆ ತಮಗೆಲ್ಲ, ಪೇರೆಂಟ್ಸ್ಗೂ ಪಾಪ ಕಷ್ಟ ಆಗ್ತದೆ, ಬಿಸಿಲಲ್ಲಿ ಕೂತಿದ್ದೀರಿ. ಏನಂದರೆ ಇಷ್ಟು ಒಂದು ಒಳ್ಳೆ ಸ್ಕೂಲಲ್ಲಿ ತಾವು ಮಕ್ಕಳುಗಳನ್ನು ಸೇರಿಸಿದಿರಿ. ಈ ಒಂದು ಸ್ಕೂಲ್ ಅವರು ಒಂದು 50% ಅವರ ಒಂದು ಎಫರ್ಟ್ಸ್ ಇದ್ದರೆ ಇವ್ರ ಎಜುಕೇಷನ್ ಡೆವಲಪ್ಮೆಂಟ್ಗೆ ನಿಮ್ಮದು ಒಂದು ಅರ್ಧ ಕರ್ತವ್ಯ ಇರುತ್ತೆ. ಮಕ್ಕಳುಗಳಿಗೆ ಮನೆಯಲ್ಲಿ ಮೊದಲನೇ ಸ್ಕೂಲು ಅಂತ ಕರೀತಾರೆ. ನಿಮ್ಮ ಒಂದು ಅರ್ಧ ಎಫರ್ಟ್ಸು ಮತ್ತು ನಿಮ್ಮ ಶಾಲೆಯ ಒಂದು ಅರ್ಧ ಎಫರ್ಟ್ಸಿಂದ ಮಗು ಉತ್ತಮವಾಗುತ್ತೆ. ಅದು ಬರೀ ಮಾರ್ಕ್ಸಲ್ಲೇ ನೀವು ಅವರನ್ನು ಅಳಿಬೇಡಿ. ಮಾರ್ಕ್ಸ್ಗಿಂತ ಅವರ ಒಂದು ಒಟ್ಟಾರೆ ಜೀವನದ ಉದ್ದೇಶ ಏನು ಅಂತ ಹೇಳಿದ್ರೆ, ಅವರು ಒಟ್ಟಾರೆ ಒಬ್ಬ ಉತ್ತಮ ಮನುಷ್ಯ ಆಗಬೇಕು ಅಂತ ಶಿಕ್ಷಣದ ಒಂದು ಮೂಲಭೂತ ಕೆಲಸ. ಅದನ್ನು
ಬೆಳಗುತ್ತಿದೆ ಜ್ಞಾನದ ದೀಪ. ಬರ್ಲಿ ಜೋರಾದ ಚಪ್ಪಾಳೆ.
ಹಾಗಾಗಿ ನನ್ನ ಕೈಲಿ ಏನಿದೆ ಹೇಳಿ, ಇದ್ರೆ ಅದಕ್ಕೆ ಪ್ರಾಣ ಇದೆಯಾ ಅಥವಾ ಪ್ರಾಣ ಇಲ್ವಾ? ಪ್ರಾಣ ಇರುವಂತ ವಸ್ತುನ ಕೈಯಲ್ಲಿರೋದು ಅಥವಾ ಪ್ರಾಣ ಇಲ್ಲದೆ ಇರುವಂತಹ ವಸ್ತುನ, ಅದು ಏನು ಅನ್ನೋದನ್ನ ನನಗೆ ಹೇಳ್ಬೇಕು ಸ್ವಾಮಿ ಅಂತ ಮಗು ಕೇಳುತ್ತೆ. ಸ್ವಾಮಿ ಗೊತ್ತಾಯ್ತು ಇವನೇನೋ ಮಾಡಿದಾನೆ ಅಂತ ಹೇಳಿ. ಅದಕ್ಕೆ ಅವ್ರೇನ್ ಹೇಳಿದ್ರಪ್ಪ ಅಂದ್ರೆ, ನಿನ್ನ ಕೈಲಿ ಏನಿದೆ ಅಂತ ನಿನಗೆ ಚೆನ್ನಾಗಿ ಗೊತ್ತು. ಮೊದಲನೇ ಪ್ರಶ್ನೆ ಉತ್ತರ ಸಿಕ್ತು. ಎರಡನೇ ಪ್ರಶ್ನೆ, ಅದು ಬದುಕಿದೆಯಾ ಅಥವಾ ಸತ್ತಿದೆಯಾ ಅನ್ನೋದು. ನಿಮ್ಮ ಕೈಯಲ್ಲಿ ಆ ಮಗುವಿನ ಭವಿಷ್ಯ ಇದೆ. ಆ ಮಗುವಿನ ಭವಿಷ್ಯವನ್ನು ನೀವು ಏನ್ ಬೇಕಾದ್ರೂ ಮಾಡಬಹುದು. ಯಾವ ರೀತಿ ಆ ಮಗುವಿನ ಕೈಯಲ್ಲಿ ಒಂದು ಚಿಟ್ಟೆ ಮರಿ ಇದ್ದಾಗ ಅದು ಸತ್ತಿರುವಂತದ್ದು ಅಂದ್ರೆ ಅವನು ನಿಧಾನಕ್ಕೆ ಕೈಯನ್ನು ಬಿಡ್ತಾನೆ, ಅದು ಹಾರು ಹೊಟ್ಟೋಗ್ಬಿಡುತ್ತೆ, ಪ್ರಾಣ ಇದೆ.
ಅದು ಬದುಕಿದೆ ಅಂತ ಹೇಳಿದ್ರೆ ನಿಧಾನಕ್ಕೆ ಅದನ್ನ ಬಿಡ್ತಾನೆ, ಸತ್ತೋಗ್ಬಿಡುತ್ತೆ. ಅಂದ್ರೆ ಅದ್ರ ಭವಿಷ್ಯ ಅಲ್ಲೇ ಹಾಳಾಗ್ಬಿಡುತ್ತೆ. ಹಾಗೆ ಮಕ್ಕಳು ಅಷ್ಟೇ, ಇವಾಗ ಪೋಷಕರ ಕೈಲಿರ್ತಕ್ಕಂತಹ ಈ ಮಕ್ಕಳು ಮತ್ತೆ ಶಿಕ್ಷಕರ ಕೈಲಿರ್ತಕ್ಕಂಥ ಮಕ್ಕಳು ಏನಿದ್ದಾರೆ ಇವಾಗ, ಅವನ್ ಎಷ್ಟು ಮುದ್ದಾಗಿ ಬೆಳೆಸ್ತೀರಿ, ಎಷ್ಟು ಪ್ರೀತಿಯಿಂದ ಬೆಳೆಸ್ತೀರಿ, ಅವ್ರು ಕೇಳುವಂತಹ ಪ್ರಶ್ನೆಗಳು ಎಷ್ಟು ಸಮಾಧಾನದಿಂದ ನೀವು ಉತ್ತರವನ್ನು ಹೇಳ್ತೀರಿ ಅನ್ನೋದ್ರ ಮೇಲೆ ಅವರ ಭವಿಷ್ಯ ನಿಂತಿದೆ. ಹಾಗಾಗಿ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಈ ಮಕ್ಕಳನ್ನ ಅತ್ಯಂತ ಜಾಗರೂಕತೆಯಿಂದ, ಅತ್ಯಂತ ಕಾಳಜಿಯಿಂದ ನೀವು ಪೋಷಣೆ ಮಾಡಿದ್ದೇ ಆದಲ್ಲಿ ಅವ್ರು ಉತ್ತಮ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು sir. Narayana Swamy PN, nodal officer, Bhagya. So grateful to have you. Thank you so much for coming and made this event so, so successful. Thank you so much. A big round of applause to Jairam Reddy sir. ಬರ್ಲಿ ಜೋರಾದ ಚಪ್ಪಾಳೆ. ಎಲ್ಲ ಅತಿಥಿಗಳು ಮಾಡೋಣ ಜೋರಾದ ಚಪ್ಪಾಳೆ ಮೂಲಕ. ಬರ್ಲಿ ಜೋರಾದ ಚಪ್ಪಾಳೆ.